ಮುಖ್ಯಮಂತ್ರಿ ಮೇಲೆ ಉಪಮುಖ್ಯಮಂತ್ರಿಗಳಿಗೆ ಮುನಿಸಿದೆಯಾ? siddaramaiah ಮೇಲೆ ಡಿ.ಕೆ. ಶಿವಕುಮಾರ್ಗೆ ಅದೇ ಸಿಟ್ಟ. ತವರು ಜಿಲ್ಲೆಯಲ್ಲೇ ಸಿಎಂ ಕಾರ್ಯಕ್ರಮಕ್ಕೆ dcm dk shivakumar ಅವರು ಗೈರಾಗಿದ್ದಾರೆ. ಸಿಎಂ ಡಿಸಿಎಂ ನಡುವೆ ಮುಸುಕಿನ ಗುದ್ದಾಟ ನಡೀತಾ ಇದೆ. ತವರು ಜಿಲ್ಲೆಯಲ್ಲೇ ಸಿಎಂ ಕಾರ್ಯಕ್ರಮಕ್ಕೆ ಡಿಕೆಶಿ ಗೈರಾಗಿದ್ದಾರೆ. ರಾಮನಗರದ ಬಿಡದಿಯಲ್ಲಿ ನಡೆದ ಕಾರ್ಯಕ್ರಮಕ್ಕೆ dk shivakumar ಬಂದಿಲ್ಲ. ಅಲ್ಪಸಂಖ್ಯಾತರ ಕಾರ್ಯಕ್ರಮಕ್ಕೆ ಯಾಕೆ ಗೈರಾದ್ರು ಡಿಕೆಶಿ? siddaramaiah ಆಪ್ತ ಮುಸ್ಲಿಂ ಶಾಸಕರಿದ್ರು ಕೂಡ ಡಿಕೆ ಮಾತ್ರ ಅಬ್ಸೆಂಟ್ ಆಗಿದ್ದಾರೆ, ಬಂದಿಲ್ಲ. ಮುಸಲ್ಮಾನರು ನನ್ನ ಬ್ರದರ್ಸ್ ಅಂತ ಹೇಳ್ತಾ ಇದ್ರು ಡಿಕೆ, ಆದ್ರೆ ಯಾಕೆ ಹೋಗ್ಲಿಲ್ಲ? dk shivakumar ಆಪ್ತ ಶಾಸಕರು ಕೂಡ ಸಿಎಂ ಅವರ ಕಾರ್ಯಕ್ರಮಕ್ಕೆ ಬರಲೇ ಇಲ್ಲ. ಕಾಂಗ್ರೆಸ್ನಲ್ಲಿ ಮತ್ತಷ್ಟು ಗುಸುಗುಸು ಚರ್ಚೆಗೆ ನಾಂದಿ ಹಾಡಿದೆ dk shivakumar ಅವರ ಈ ನಡೆ. ರಾಮನಗರದ ಬಿಡದಿಯಲ್ಲಿ ನಡೆದಂತಹ ಕಾರ್ಯಕ್ರಮಕ್ಕೆ dk shivakumar ಅವರು ಬಂದಿಲ್ಲ. ಅಲ್ಪಸಂಖ್ಯಾತರ ಕಾರ್ಯಕ್ರಮಕ್ಕೆ ಯಾಕೆ ಅವರು ಹೋಗ್ಲಿಲ್ಲ? siddaramaiah ಆಪ್ತ ಮುಸ್ಲಿಂ ಶಾಸಕರಿದ್ರು ಕೂಡ ಇವರು ಬಂದಿಲ್ಲ. ಮುಸಲ್ಮಾನರು ನನ್ನ ಬ್ರದರ್ಸ್ ಅಂತ ಹೇಳ್ತಾ ಇದ್ರು dk shivakumar, ಆದ್ರೂ ಕೂಡ ಈ ಕಾರ್ಯಕ್ರಮಕ್ಕೆ ಹೋಗಿಲ್ಲ. ಈಗ ಆಲ್ರೆಡಿ ರಾಜ್ಯ ರಾಜಕಾರಣದಲ್ಲಿ ಬೇರೆ ಬೇರೆ ರೀತಿಯಾದಂಥ ಚರ್ಚೆಗಳು ಶುರುವಾಗಿದೆ. ಸಿಎಂ ವರ್ಸಸ್ ಡಿಸಿಎಂ ನಡುವೆ ಮುಸುಕಿನ ಗುದ್ದಾಟ ನಡೀತಾ ಇದೆ. ಪದೇ ಪದೇ ಎಲ್ಲೋ ಒಂದ್ ಕಡೆ ಮುಖ್ಯಮಂತ್ರಿಗಳ ಮೇಲೆ ಉಪಮುಖ್ಯಮಂತ್ರಿಗಳಿಗೆ ಮುನಿಸಿದೆಯಾ ಅನ್ನುವಂಥ ಪ್ರಶ್ನೆ ಕೂಡ ಸಹಜವಾಗಿ ಮೂಡ್ತಾ ಇದೆ. ಕಾಂಗ್ರೆಸ್ನಲ್ಲಿ ಮತ್ತಷ್ಟು ಗುಸುಗುಸು ಚರ್ಚೆಗಳಾಗೋದಕ್ಕೆ ಈ ಒಂದು ನಡೆ, dk shivakumar ಅವರ ನಡೆ ಚರ್ಚೆಗೆ ನಾಂದಿ ಹಾಡಿದೆ. ಬೇರೆ ಬೇರೆ ಆಯಾಮದಲ್ಲೂ ಕೂಡ ರಾಜಕೀಯ ಪಡಸಾಲೆಯಲ್ಲಿ ಚರ್ಚೆಗೆ ಗ್ರಾಸ ಆಗಿದೆ ಈ ವಿಚಾರ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ political bureau head Maruti Pavagada, ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮಾರುತಿ, ಈಗ ಒಂದ್ ಕಡೆ ಸಿಎಂ ಡಿಸಿಎಂ ನಡುವೆ ಮುಸುಕಿನ ಗುದ್ದಾಟ ನಡೀತಾ ಇರೋದು ಒಂದ್ ಕಡೆ ಚರ್ಚೆ ಆಗ್ತಿದೆ ಆಲ್ರೆಡಿ. ಈಗ ಕಾರ್ಯಕ್ರಮಕ್ಕೆ ಇವರು ಬಂದಿಲ್ವಲ್ಲ, ಏನ್ ಕಾರಣ? ಇದರ ಹಿಂದೆ ಏನ್ ಉದ್ದೇಶ ಇದೆ, ಏನ್ ಸಿಟ್ಟು?
ಪ್ರಭು, ಬಿಡದಿಯಲ್ಲಿ ನಡೆದಂತಹ ಕಾರ್ಯಕ್ರಮಕ್ಕೆ dk shivakumar ಹಾಗೂ ಬೆಂಬಲಿಗ ಶಾಸಕರು ಹೋಗದೇ ಇರುವಂತದ್ದೇ ಹಲವು ಚರ್ಚೆಗಳನ್ನ ಹುಟ್ಟು ಹಾಕಿದೆ. ಕಳೆದ 15-20 ದಿನಗಳಿಂದಲೂ ಕೂಡ ರಾಜ್ಯದಲ್ಲಿ ಆಗ್ತಿರುವಂತಹ ಕೆಲವೊಂದಷ್ಟು ಕಾರ್ಯಕ್ರಮಗಳಿಗೆ dk shivakumar ಇರುವಂತಹ ಕಾರ್ಯಕ್ರಮಗಳಿಗೆ siddaramaiah ಅವರು ಹೋಗ್ತಾ ಇಲ್ಲ, siddaramaiah ಅವರು ಇರುವಂತಹ ಕಾರ್ಯಕ್ರಮಗಳಿಗೆ dk shivakumar ಹೋಗ್ತಾ ಇಲ್ಲ ಅನ್ನುವಂತ ಒಂದು ಚರ್ಚೆ ಆರಂಭ ಆಗಿದೆ. ನವೆಂಬರ್ 21ಕ್ಕೆ siddaramaiah ಅವರು ಮುಖ್ಯಮಂತ್ರಿ ಆಗಿ 2 ವರ್ಷ 6 ತಿಂಗಳು ಕಂಪ್ಲೀಟ್ ಆಗುತ್ತೆ. ಇನ್ನು ಉಳಿದ ಅವಧಿಗೆ dk shivakumar ಅವ್ರಿಗೆ ಸಿಎಂ ಸ್ಥಾನವನ್ನ ಬಿಟ್ಕೊಡ್ಬೇಕು ಅನ್ನುವಂತ ಒಂದು ಮಾತುಕತೆ 2023 ವಿಧಾನಸಭಾ ಚುನಾವಣೆ ಆದ ಬಳಿಕ ದೆಹಲಿಗೆ ಹೋದಂತಹ ಒಂದು ಸಂದರ್ಭದಲ್ಲಿ ದೆಹಲಿಯ ಹೈಕಮಾಂಡ್ ಮುಂದೆ ಆ ರೀತಿಯಾದಂತಹ ಒಂದು ಮಾತುಕತೆಗಳು ಆಗಿದ್ವು ಅನ್ನುವಂತಹ ಒಂದು ಚರ್ಚೆ dk shivakumar ಅವರ ಪಾಳ್ಯದಲ್ಲಿರುವಂತದ್ದು. ಹೀಗಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ dk shivakumar ಅವರು ಅಸಮಾಧಾನಗೊಂಡಿದ್ದಾರಾ, dk shivakumar ಅವರ ಬೆಂಬಲಿಗರು ಅಸಮಾಧಾನಗೊಂಡಿದ್ದಾರಾ ಅನ್ನುವಂತ ಒಂದು ಚರ್ಚೆ ಕೂಡ ಆರಂಭ ಆಗಿರುವಂತದ್ದು. ಹೀಗಾಗಿ ಈ ಇತ್ತೀಚೆಗೆ ಬೆಂಗಳೂರು ರೌಂಡ್ಸ್ ಅನ್ನ ನಾವು ನೋಡಿದ್ವಿ. ಒಂದ್ ಕಡೆ dk shivakumar ಅವರು ಪ್ರತ್ಯೇಕವಾಗಿ ಪ್ರವಾಸ ಮಾಡಿದ್ರು, ಅದೇ ರೀತಿ siddaramaiah ಅವರು ಕೂಡ ಪ್ರತ್ಯೇಕವಾಗಿ ಹೋಗಿ ಬಂದ್ರು. ಬೇರೆ ಬೇರೆ ಕಾರ್ಯಕ್ರಮಗಳಲ್ಲೂ ಕೂಡ ಎದುರು ಬದಲಾದ್ರೂ ಸರಿಯಾಗಿ ಮಾತುಕತೆಗಳು ಇಲ್ಲ ಅನ್ನುವಂತ ಒಂದು ಚರ್ಚೆ ರಾಜ್ಯ ಕಾಂಗ್ರೆಸ್ ಅಲ್ಲೇ ಆಗ್ತಾ ಇದೆ. ಒಟ್ಟಾರೆ ನವೆಂಬರ್ ತಿಂಗಳಲ್ಲಿ 21ರ ಬಳಿಕ ಏನ್ ಬೇಕಿದ್ರು ಆಗಬಹುದು ಅನ್ನುವಂತ ಒಂದು ಚರ್ಚೆ ಇರುವಂತ ಒಂದು ಸಂದರ್ಭದಲ್ಲಿ dk shivakumar ಮತ್ತೆ siddaramaiah ನಡುವಿನ ಈ ಒಂದು ಡಿಸ್ಟೆನ್ಸ್ ಮತ್ತಷ್ಟು ಪುಷ್ಟಿ ಕೊಟ್ಟಿರುವಂತದ್ದು, ನವೆಂಬರ್ ಕ್ರಾಂತಿ ಆಗೋದು ಪಕ್ಕ ಅನ್ನುವಂತಹ ಒಂದು ಚರ್ಚೆಗಳು ಕೂಡ ಆರಂಭ ಆಗಿರುವಂತದ್ದು ಕೂಡ ಹೇಳ್ಬೋದು ಪ್ರಭು.
ಯಾಕೆ dk shivakumar ಅವರಿಗೆ ಇನ್ವೈಟ್ ಮಾಡಿರ್ಲಿಲ್ವಾ ಅಥವಾ ಆಹ್ವಾನ ಕೊಟ್ಟಿದ್ರು ಕೂಡ ಅವರು ಹೋಗ್ಲಿಲ್ವಾ, ಏನ್ ಕತೆ?
ಪ್ರಭು, ರಾಮನಗರ ಜಿಲ್ಲೆ dk shivakumar ಅವರ ಸ್ವಂತ ಜಿಲ್ಲೆ. ಯಾಕಂದ್ರೆ ಕನಕಪುರ ವಿಧಾನಸಭಾ ಕ್ಷೇತ್ರ ಬರುವಂತದ್ದು ಕೂಡ ಅದೇ ಒಂದು ಜಿಲ್ಲೆಗೆ. ಅದರಲ್ಲೂ ಉಪಮುಖ್ಯಮಂತ್ರಿ ಆಗಿರೋದ್ರಿಂದ ಮುಖ್ಯಮಂತ್ರಿ ಇರುವಂತಹ ಪ್ರಮುಖ ಕಾರ್ಯಕ್ರಮಗಳಲ್ಲಿ ಉಪಮುಖ್ಯಮಂತ್ರಿಗಳು ಕೂಡ ಕಾಣಿಸ್ಕೊಳ್ಳುವಂತದ್ದು ನಿಜ. ಆದ್ರೆ ಸಿಗ್ತಿರುವಂತಹ ಮಾಹಿತಿಯ ಪ್ರಕಾರ dcm dk shivakumar ಅವರು ಕೂಡ ಮಾಹಿತಿ ಹೋಗಿತ್ತು ಅನ್ನುವಂಥದ್ದು. ಯಾವ ಕಾರಣಕ್ಕೆ ಹೋಗಿದ್ದಾರೆ ಅನ್ನುವಂಥದ್ದನ್ನ ಈ ಕ್ಷಣಕ್ಕೂ ಕೂಡ dk shivakumar ಅವರ ಆಪ್ತ ವಲಯ ಸ್ಪಷ್ಟವಾಗಿ ಹೇಳ್ತಾ ಇಲ್ಲ. ಆದ್ರೆ ಇತ್ತೀಚೆಗೆ ಹಲವು ಕಾರ್ಯಕ್ರಮಗಳನ್ನ ನಾವು ನೋಡಿದಾಗ siddaramaiah ಅವರು ಹೋದಂತಹ ಹಲವು ಕಾರ್ಯಕ್ರಮಗಳಲ್ಲಿ ಸ್ವಲ್ಪ ಅಂತರ ಕಾಯ್ದುಕೊಳ್ತಾ ಇದ್ದಾರಾ dcm dk shivakumar ಅನ್ನುವಂತ ಒಂದು ಚರ್ಚೆ ಹುಟ್ಟು ಹಾಕುವಂತ ಒಂದು ರೀತಿಯಲ್ಲಿ ನಡವಳಿಕೆಗಳು ಕಾಣ್ತಾ ಇದ್ದಾವೆ. ಅದೇ ರೀತಿ siddaramaiah ಅವರ ಬಣದಲ್ಲೂ ಕೂಡ ಆ ಒಂದು ಚರ್ಚೆ ಆರಂಭ ಆಗಿದೆ. ಇದೆಲ್ಲದಕ್ಕೂ ಕೂಡ ಕಾರಣ ಏನಂತ ಹೇಳಿದ್ರೆ ಆ ಪವರ್ ಶೇರಿಂಗ್ ವಿಚಾರ. ನವೆಂಬರ್ ತಿಂಗಳಲ್ಲಿ ಬಹುತೇಕ ಅಧಿಕಾರ ಹಂಚಿಕೆಯ ಸೂತ್ರಕ್ಕೆ ಸಂಬಂಧಪಟ್ಟಂತೆ ಏನವತ್ತು ಮಾತುಕತೆ ಆಗಿತ್ತು, ಅದರಂತೆ siddaramaiah ಅವರು ನಡ್ಕೊಳ್ತಾರೆ ಅನ್ನುವಂತ ಒಂದು ಚರ್ಚೆ dk shivakumar ಅವರ ಬಣದಲ್ಲಿರುವಂತದ್ದು. ಆದ್ರೆ siddaramaiah ಅವರ ಬಣದಲ್ಲಿ ಪ್ರತಿದಿನವೂ ಕೂಡ ಬರ್ತಿರುವಂತ ಒಂದು ಹೇಳಿಕೆಗಳನ್ನು ನೋಡಿದ್ರೆ ನವೆಂಬರ್ ತಿಂಗಳಲ್ಲಿ ಅಷ್ಟು ಸುಲಭವಾಗಿ ಅಧಿಕಾರವನ್ನ ಬಿಟ್ಕೊಡ್ತಾರೆ ಅನ್ನುವಂತ ವಾತಾವರಣ ಕಾಣಿಸ್ತಾ ಇಲ್ಲ. ಹೀಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ dk shivakumar ಅವರಾಗಿರ್ಬೋದು, ಅವರ ಆಪ್ತರಲ್ಲಿ ಈ ರೀತಿಯಾದಂತ ಒಂದು ಚರ್ಚೆ ಇರೋದ್ರಿಂದ ಸಹಜವಾಗಿಯೇ ಈ ಕಾರ್ಯಕ್ರಮಗಳಲ್ಲಿ ಅಂತರ ಕಾಯ್ದುಕೊಳ್ತಾ ಇದ್ದಾರಾ ಅನ್ನುವಂತ ಒಂದು ಅನುಮಾನಗಳು ಕೂಡ ಬರ್ತಾ ಇರುವಂತದ್ದು Prabhu.
Okay, thank you Maruti ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.